ಉತ್ನಾಳ ಹುಡುಗನ ಹಾಡುಗಳು ಹೆಂಗದಾವ ಅಂತ ಕೇಳಿದ್ರ ಜನರಿಗೆ ಕಿವಿ ನಿಗರ್ಸ್ಬೇಕ.
ಹೆಂಗದವ? ಹಾ ಹಾ.
ಹಾಡ್ಲಕತ್ತೆ ಅಂದ್ರ
ಮೈ ಗುಗ್ಗುರು ಹೊಡಿಬೇಕಿಲ್ಲಿಕಂದ್ರ.
ಈ ಸದ್ದ ಕೇಳಿ ಯಾವ ಸ್ವಾಮರಾಯ್ ಗೌಡ,
ಹಾ ಹಾ.
ಸ್ವಾಮರಾಯ್ ಗೌಡಗ ಯಾವ ರೀತಿ ಕಷ್ಟ ಬತ್ತು, ಯಾವ ರೀತಿ ನಷ್ಟ ಬತ್ತು
ಹಾ ಹಾ.
ಅನ್ನುವಂಥದ್ದು ಈ ಹಾಡಿನ ಮುಖಾಂತರ ತಿಳಿಸ್ತೀನಿ ನಿನಗ.
ತಿಳಿಸೋದದ.
ಸುಮ್ಮ ಒಂದ್ ಎರಡು ನುಡಿ ನಿನಗ ಚುಟ್ಕಿ ಕೊಟ್ಟಿನಿ.
ಹೌದ್.
ಇದನ್ನ ಪೂರಾನ ಇದನ್ನೇ ಹಾಡ ಮುಂದುವರ್ಸದನಿ ಅಂದ್ರೆ ನೀವು ಹಳ್ಳಿ ಇಲ್ಲಿ ಬರಂಗಿಲ್ಲ.
ಹೌದ್ ಹೌದ್, ಬರ್ಲಪ್ಪ.
ನಿನಗೆ ಯಾಕೆ ಇದನ್ನ ಚುಟ್ಕಿ ಕೊಟ್ಟ?
ಹಾ ಹಾ.
ಇದನ್ನೆಲ್ಲ ಹಿಂಗ ಹೊಲಸಾಡೋದು ಇದನ್ನೆಲ್ಲ ನಾ ತೆಗದಿನಿ.
ಹಾ ಹಾ.
ತೆಗೆದು ಬಿಟ್ಟು ಆ ಗುರುವಿನ ಸೇವಾ ಮಾಡ್ಕೋತ ಇವತ್ತಿನ ದಿವಸ ಕಾಲ್ ಹರಣ ಮಾಡಾತಿವು.
ಹೌದು.
ಮತ್ತ ಈಗ ಸುಮ್ಮನೆ ನಿನಗ ಇದೊಂದು ಗುಳಿಗೆ ಕೊಟ್ಟದ ಬಾಯಿ ನಿನಗ.
ಹೌದ್ ಹೌದು.
ಮತ್ತ ಮುಂದೆ ಇನ್ನೊಂದು ಪಾಳೆ ಬರ್ತದ, ಅದ್ರೊಳಗೆ ನೀ ಏನ್ರ ಹಿಂಗ ಹಂಗ ಹಿಂಗ ರೂಟ್ ಹಿಡ್ದಿ ಬರಾಬರಿ ಆಯ್ತು.
ಹೌದ್. ಇಲ್ಲ
ಜೇರು ರೂಟ್ ಬಿಟ್ಟು ನಿನಗೆ ಇಂಜೆಕ್ಷನ್ ಮಾಡೋದು ಗಟ್ಟಿ.
ಇಲ್ಲ. ಹೌದು.
ರೂಟ್ ಹಿಡದೆ ಇದೇ ಗುಳಿಗೆ ಮ್ಯಾಗ ಆರಾಮಾಗಿ ನಿನ್ನ ಊರಿಗೆ ನೀ ಹೋಗ್ಬಿಡು.
ಹೋಗ್ಬಿಡು ತಂಗಿ.
ಇದೇ ಗುಳಿಗೆ ಮ್ಯಾಗ ಆರಾಮಾಗಿ ಹೋಗ್ಬೇಕ.
ಹೌದ್.
ಮತ್ತು ಮೇಲಾಗಿ ಮುಂದಿನ ಪಾಳ್ಯಕ್ಕ ಜೇರ ಹಿಂಗ ಹಿಡ್ದು ಇಂಜೆಕ್ಷನ್ ಮಾಡಿದ್ರು ಮತ್ತ ನೀ ಆ ರೂಟ್ ಹಿಡ್ದೆ ಅಂದ್ರೆ ನಿನಗೆ ಸಲೈನ್ ಹಚ್ಚೋದು ಗಟ್ಟಿ.
ಹಾ ಹಾ. ಹೌದ್ ಹೌದು.
ಹಿಂಗ ನಡೀತದ ತಗದ.
ಹೌದ.
ಹಿಂಗ ಹೆಂಗ
ಹಿಂಗ ಹಿಂಗೆ.
ಹಿಂಗ ನಡೀತದ ತಗದ.
ಹೌದು.
ಅದಕ್ಕ ಮೊದಲೇ ಮಾತು ನಾವು ಅಂತ ತಂಟೆದಾಗ ಬರಂಗಿಲ್ಲ ಬಾಯಿ.
ಹಾ ಹಾ. ಹೌದ್.
ತಿಳ್ಕೊಂಡು ಸರಿಯಾಗಿ ದಾರಿ ಹಿಡ್ದೆ. ಯಾಕಂದ್ರೆ ನೀವು ಒಬ್ಬ ಹೆಣ್ಣು ಮಗಳದಿ, ನಾ ನಿನಗೇನ್ರ ಒಂದ್ ತುಸು ಬಿರ್ಸ ಅಂದೆ ಅಂದ್ರ ಎಲ್ಲೆಲ್ಲ ನಮ್ಮ ಔದೇರು ಕೂತಿರ್ತಾರ.
ಹೌದ್.
ಅಂತವ್ರಿಗೆ ಸುದ್ದಕ್ಕೆ ಪೆಟ್ಟ ಆಗಬಾರ್ದು.
ಹೌದು.
ಅಂತ ಮಾತನ್ನ ಹೇಳು. ಹೆಣ್ಣು ಮಕ್ಕಳಾಗಿ ಹುಟ್ಟಿದ ಮ್ಯಾಗ ಈ ಭೂಮಿ ಮ್ಯಾಗ ಹೆಂಗ್ ಇರಬೇಕು, ಹೆಂಗ ಗಂಡನ ಮನಿ ಒಳಗ ನಡಿಬೇಕು, ಇಂಥ ಮಾತು ಹೇಳ ಹಡದ ಇದನ್ನೆಲ್ಲ ಬಿಟ್ಟಿದಿ.
ತಂಗಿ.
ಆ ಲಾಜಿಗೆ ಹೋಯ್ತತ್ತ, ಎಲ್ಲಿ ಲಪಡ ಆಯ್ತತ್ತ.
ಹೌದ್.
ಹಾ, ಇಂತಾವು ಬಿಡು.
ಹಾ ಹಾ.
ಬಿಟ್ಟ ರೂಟ್ ಹಿಡಿ.
ಹಿಡೀರಿ.
ಹೆಂಗ
ಬರ್ಲಿ.
ಬಂಡಾರ ಕೊಟ್ಟ ಕೊಂಡ ತಂದಿರಿ ಹಂಡ ಹುಡುಗಿಗೆ. ಕೊಂಡ ಕಟ್ಟಿ ಶೃಂಗಾರಾಗಿ ಬತ್ತ ಜೋಡಿಗೆ. ಮಗನ ಊರಿ ನಿಂತು ಹೇರಿದ್ರ ಮಕ್ಕಳ ಊರು ನಿಂತು ಏರಿಗೆ. ಕರುಳ ದೈವ ಕರುಣೆ ಇರಲಿ ಆಡುದಾಳಿಗೆ. ತಿಳಿಯಲಾರದ ಅಕ್ಕನೆ ತಿಳಿದ ಎಳೆಯ ಕರೆಯಾದೆ. ತಿಳಿಯಲಾರದ ಅಕ್ಕನೆ ತಿಳಿದ ಎಳೆಯ ಕರೆಯಾದೆ. ಸತ್ತ ಬರ್ಕೊನ ಎತ್ತಿ ಹೊಡೆದಾರ ಬಿದ್ದ ಧರಣಿಗೆ. ತಂಗಿ, ಇದು ಇನ್ನ ಹುಡು ಎತ್ತದ, ಇದ್ರ ಕೂಡ ಹುಡುಗಾಟ ಮಾಡಬೇಡ.
ಬರ್ಲಿ.
ಇದು ಇನ್ನ ಹುಡು ನಡ್ದದ, ಇದ್ರ ಕೂಡ ಹುಡುಗಾಟ ಮಾಡ್ದಂದ್ರ ಬಾಳ ಕಠಿಣ ದಗದ.
ಹಾ ಹಾ. ಹೌದ್ ಹೌದು.
ಹಂಗ ಕೋಡು ಎತ್ತದ ಹುಡುಗಾಟ ಮಾಡಬ್ಯಾಡ ವೈದ್ಯವ ಸಂತೆಗೆ.
ಬರ್ಲಿ.
ಸೊಲ್ಲಾಪುರದ ಕಟಕ ಬಂದು ಕೊಂಡ ಹುಡುಗಿಗೆ, ಸೊಲ್ಲಾಪುರದ ಕಟಕ ಬಂದು ಕೊಂಡ ಹುಡುಗಿಗೆ. ಕರುಳ ದೈವ ಕರುಣೆ ಇರಲಿ ಆಡುದಾಳಿಗೆ. ಅರುವ ಎಂಬುದು ಮರೆತ ಹೊರಟಿರಿ ಯಮನ ಬಾವಿಗೆ. ಅರು ಅನ್ನೋದು ತಿಳ್ಕೊಂಡ ದಾರಿ ಹಿಡೀರಿ, ಒಂದು ತುಸು ಮುಕ್ತಿ ಮಂದಿರಕ್ಕೆ ಸನಿ ಹಾಕಿರಿ.
ಹೌದು. ಹಾ, ಸಮೀಪ ಆಗ್ತೀರಿ.
ಹಾ, ಹೆಂಗಂತ ಕೇಳಿದ್ರ ಈ ಉತ್ನಾಳ ಹುಡುಗನ ಹಾಡುಗಳು ಹೆಂಗದಾವ ಅಂತ ಕೇಳಿದ್ರ ಜನರಿಗೆ ಕಿವಿ ನಿಗರ್ಸ್ಬೇಕ ಹಾಡ್ಲಕತ್ತೆ ಅಂದ್ರ.
ಹೌದು. ಹೆಂಗದ್ರಿಪ್ಪ? ಹೆಂಗದವ? ಹಾ ಹಾ. ಮೈ ಗುಗ್ಗರು ಹೊಡಿಬೇಕಿಲ್ಲಿಕಂದ್ರ.
ಈ ಸದ್ದ ಕೇಳಿ ಯಾವ ಸ್ವಾಮರಾಯ ಗೌಡ,
ಹಾ ಹಾ.
ಸ್ವಾಮರಾಯ ಗೌಡಗ ಯಾವ ರೀತಿ ಕಷ್ಟ ಬತ್ತು, ಯಾವ ರೀತಿ ನಷ್ಟ ಬತ್ತು
ಹಾ ಹಾ.
ಅನ್ನುವಂಥದ್ದು ಈ ಹಾಡಿನ ಮುಖಾಂತರ ತಿಳಿಸ್ತೀನಿ ನಿನಗ.
ತಿಳಿಸೋದದ.
ಸುಮ್ಮ ಒಂದ್ ಎರಡು ನುಡಿ ನಿನಗೆ ಚುಟ್ಕಿ ಕೊಟ್ಟಿನಿ.
ಹೌದು.
ಇದನ್ನ ಪೂರಾನ ಇದನ್ನೇ ಹಾಡು ಮುಂದುವರ್ಸದನಿ ಅಂದ್ರೆ ನೀವು ಹಳ್ಳಿ ಇಲ್ಲಿ ಬರಂಗಿಲ್ಲ.
ಹೌದ್ ಹೌದು. ಬರ್ಲಪ್ಪ.
ನಿನಗೆ ಯಾಕೆ ಇದನ್ನ ಚುಟ್ಕಿ ಕೊಟ್ಟ?
ಹಾ ಹಾ.
ಇದನ್ನೆಲ್ಲ ಹಿಂಗ ಹೊಲಸಾಡೋದು, ಇದನ್ನೆಲ್ಲ ನಾ ತೆಗೆದಿನಿ.
ಹಾ ಹಾ.
ತೆಗೆದು ಬಿಟ್ಟು ಆ ಗುರುವಿನ ಸೇವಾ ಮಾಡ್ಕೋತ ಇವತ್ತಿನ ದಿವಸ ಕಾಲ್ ಹರಣ ಮಾಡಾತಿವು.
ಹೌದು.
ಮತ್ತ ಈಗ ಸುಮ್ಮನೆ ನಿನಗ ಇದೊಂದು ಗುಳಿಗೆ ಕೊಟ್ಟದ ಬಾಯಿ ನಿನಗ.
ಹೌದು ಹೌದು.
ಮತ್ತ ಮುಂದೆ ಇನ್ನೊಂದು ಪಾಳೆ ಬರ್ತದ, ಅದ್ರೊಳಗೆ ನೀ ಏನ್ರ ಹಿಂಗ ಹಂಗ ಹಿಂಗ ರೂಟ್ ಹಿಡ್ದಿ ಬರಾಬರಿ ಆಯ್ತು.
ಹೌದು. ಇಲ್ಲ
ಜೇರು ರೂಟ್ ಬಿಟ್ಟು ನಿನಗೆ ಇಂಜೆಕ್ಷನ್ ಮಾಡೋದು ಗಟ್ಟಿ.
ಇಲ್ಲ. ಹೌದು.
ರೂಟ್ ಹಿಡದೆ ಇದೇ ಗುಳಿಗೆ ಮ್ಯಾಗ ಆರಾಮಾಗಿ ನಿನ್ನ ಊರಿಗೆ ನೀ ಹೋಗ್ಬಿಡು.
ಹೋಗ್ಬಿಡು ತಂಗಿ.
ಇದೇ ಗುಳಿಗೆ ಮ್ಯಾಗ ಆರಾಮಾಗಿ ಹೋಗ್ಬೇಕ.
ಹೌದು.
ಮತ್ತು ಮೇಲಾಗಿ ಮುಂದಿನ ಪಾಳ್ಯಕ್ಕ ಜೇರ ಹಿಂಗ ಹಿಡ್ದು ಇಂಜೆಕ್ಷನ್ ಮಾಡಿದ್ರು ಮತ್ತ ನೀ ಆ ರೂಟ್ ಹಿಡ್ದೆ ಅಂದ್ರೆ ನಿನಗೆ ಸಲೈನ್ ಹಚ್ಚೋದು ಗಟ್ಟಿ.
ಹಾ ಹಾ. ಹೌದು ಹೌದು.
ಇನ್ನು ಸಾಕು. ಇನ್ನು ಹೆಂಗಂತ ಕೇಳಿದ್ರ ಯಾವ
ಬರ್ಲಿ. ಹಾ ಹಾ.
ಸ್ವಾಮರಾಯ್ ಗೌಡ ಹೆಂಗ ಬತ್ತು ಹಂಗ ಕೇಳು.
ಹಾ ಹಾ. ಹೌದು. ಹೇಳು ಹೇಳಪ್ಪ.
ಹೆಂಗ ಕೇಳು. ಅರುವ ಎಂಬುದು ಮರೆತ ಹೊರಟಿರಿ ಯಮನ ಬಾದಿಗೆ. ಸತ್ಯ ತಿಳಿದು ಶರಣ ಮಾಡೋ ನಿತ್ಯ ಗುರುವಿಗೆ.
ಭವದ ಬಂಧನ ಹರಿದ ವೈದು
ಮುಕ್ತವ ದಂಡಿಗೆ.
ಭವದ ಬಂಧನ ಹರಿದ ವೈದು
ಮುಕ್ತವ ದಂಡಿಗೆ.
ಕರುಣ ದೈವ ಕರುಣೆ ಇರಲಿ ಗಾಳಿಗೆ. ನೀವು ಬಳತಾಗೆ ತಿಳಿಯಲಾರದ ಹತ್ತದೆ ತಿಳಿದದ್ದು ಹೇಳುವೆ ಸರಿಯಾದ. ತಿಳಿಯಲಾರದ ಹತ್ತದೆ ತಿಳಿದದ್ದು ಹೇಳುವೆ ಸರಿಯಾದ.
ಬಂದ ಸಮರಾಯ ರಂಗಿನ ಮೂಲಿ
ಹೊತ್ತ ಮಂಡಿಗೆ.
ಹೆಸರು ಮಲಕವ ಬೆನ್ನತ್ತಿ ಬಂದಾಳ ಗೌಡರ ಮಾನಿಗೆ.
ಹಸಿಯ ಚಗಡಿಗೆ ಎಡಗಾದೂರಿ ಏರಿ ಕುತ್ತಳ ಹಸಿಯ ಜಗದಿಗೆ. ಕರುಣ ದೈವ ಕರುಣೆ ಇರಲಿ ಗಾಳಿಗೆ.
ಕಾಡು ಕಾಲಕ್ಕೂ ಏನು ತಿಳಿಲಿಲ್ಲ ಸಾಮ್ರಾಯ ಗೌಡರಿಗೆ. ಕೆಟ್ಟ ದೃಷ್ಟಿ ಬೀರಿ ನಿಂತಾಳ ಸಣ್ಣ ಮಕ್ಕಳಿಗೆ. ಚಕ್ಕಪ್ಪ ಮಾಡಪ್ಪ ಉರ್ಕಳಿ ಬಂದು ಇಬ್ಬರ ಹಾಸಿಗೆ. ಚಕ್ಕಪ್ಪ ಮಾಡಪ್ಪ ಉರ್ಕಳಿ ಬಂದು ಇಬ್ಬರ ಹಾಸಿಗೆ.
ದೈವ ಕರುಣೆ ಇರಲು ಹಾಡುದಾಳೆಗೆ. ಬಡವರೆಲ್ಲ ಬಡ ನೋಡರ ದೇವ ಮರತಾಗೆ. ತಿಳಿಯಲಾರದ ಅತನ ತಿಳಿದ ಎಳೆಯ ತರಿಯಾಗೆ. ತಿಳಿಯಲಾರದ ಅತನ ತಿಳಿದ ಎಳೆಯ ತರಿಯಾಗೆ.
ಅಮೃತಬಾಯಿ ದೊಡ್ಡ ಮಾಡ ಮಿಕ್ಕಿ ಮನಸ್ಸಿಗೆ. ಮಮತ ಮುನ್ನರ ದೇವರ ನೆನೆತ ಹತ್ತಿ ದೇವಿಗೆ. ಬದಲಂಗ ಸಿಡಿಲ ಐತ ಧರಣಿಗೆ. ಹಣದ ಒಡಲ ಬದಲಂಗ ಸಿಡಿಲ ಐತ ಧರಣಿಗೆ.
ದೈವ ಕರುಣೆ ಇರಲಿ ಹಾಡುದಾಳೆಗೆ. ಬಡವರೆಲ್ಲ ಬಡ ನೋಡರ ದೇವ ಹೊರತಾಗೆ. ತಿಳಿಯಲಾರದ ಅತನ ತಿಳಿದ ಎಳೆಯ ತರಿಯಾಗೆ. ತಿಳಿಯಲಾರದ ಅತನ ತಿಳಿದ ಎಳೆಯ ತರಿಯಾಗೆ.
ಎಷ್ಟು ಭೂಮಿ ಸಾರಿಸಿ ಇಟ್ಟು ರಂಗ ಹೊಯ್ದು ದೇವಿ ಕೊಟ್ಟ ಪೂರ್ವ ದಿಕ್ಕಿಗೆ.
ಕಂದನ ಕೊಯ್ದ ಉಣಿಸುವುದು ಮುಂದಿನ ಸಂದಿಗೆ. ಜಡಿಯ ಕಂದನ ಕೊಯ್ದ ಉಣಿಸುವುದು ಮುಂದಿನ ಸಂದಿಗೆ.
ಕರುಣ ದೈವ ಕರುಣೆ ಇರಲಿ ಹಾಡುಗಾಳಿಗೆ. ಬಲ್ಲವರೆಲ್ಲ ಪದ ಕೂಡಿ ನೀವು ಹೊರತಾಗೆ. ತಿಳಿಯಲಾರದ ಹೇಳುವ ಸರಿಯಾಗೆ. ತಿಳಿಯಲಾರದ ಅತನ ತಿಳಿದದ್ದು ಹೇಳುವ ಸರಿಯಾಗೆ.
ಆರಿಸಿ ಪೂರ್ವ ದಿಕ್ಕಿಗೆ. ಜಡಿಯ ಕಂದನ ಕೊಯ್ದ ಉಣಿಸುವುದು ಮುಂದಿನ ಸಂದಿಗೆ.
ಕರುಣ ದೈವ ಕರುಣ ಇರಲಿ ಹಾಡುಗಾಳಿಗೆ. ಬಲ್ಲವರೆಲ್ಲ ಪದ ಕೂಡಿ ನೀವು ಹೊರತಾಗಿ.
Hello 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 hello.
ತಿಳಿಯಲಾರದ ಅತನ ತಿಳಿದದ್ದು ಹೇಳುವ ಸರಿಯಾಗೆ. ತಿಳಿಯಲಾರದ ಅತನ ತಿಳಿದದ್ದು ಹೇಳುವ ಸರಿಯಾಗೆ.
10 ಹುಡುಗರು ಇರ್ತೇವೆ ನಾವು ಉತ್ನಾಳ ಊರಿಗೆ. ರೇವಣ ಸಿದ್ಧ ಬರುವ ಕೊಟ್ಟ ಹಾಡು ಮ್ಯಾಳಿಗೆ. ಏ ಗೌಡ ಹನುಮಂತನ ಕವನ ಕೇಳಿದರ ಸುರಂಗ ಮಲ್ಲಿಗೆ. ಗೌಡ ಹನುಮಂತನ ಕವನ ಕೇಳಿದರ ಸುರಂಗ ಮಲ್ಲಿಗೆ.
ಕರುಣ ದೈವ ಕರುಣೆಯಿರಲಿ ಹಾಡುಗಾಳಿಗೆ. ಬಲ್ಲವರೆಲ್ಲ ಪದ ಕೂಡಿ ನೀವು ಹೊರತಾಗಿ. ತಿಳಿಯಲಾರದ ಅತನ ತಿಳಿದದ್ದು ಹೇಳುವ ಸರಿಯಾಗೆ. ತಿಳಿಯಲಾರದ ಅತನ ತಿಳಿದದ್ದು ಹೇಳುವ ಸರಿಯಾಗೆ.
ತಾಲೂಕ ಇರುತ್ತೆ ಒಪ್ಪ ಸೊನ್ಯಾಳ ಊರಿಗೆ. ವಿಜಯ ವಿಠಲವರುವ ಕೊಟ್ಟ ಹಾಡು ಮ್ಯಾಳಿಗೆ. ಏ ಪಾಟೀಲ ಹನುಮಂತನ ಕವನ ಕೇಳಿದರ ಸುರಂಗ ಮಲ್ಲಿಗೆ. ಗೌಡ ಹನುಮಂತನ ಕವನ ಕೇಳಿದರ ಸುರಂಗ ಮಲ್ಲಿಗೆ.
ದೈವ ಕರುಣೆ ಇರಲಿ ಹಾಡು ಮ್ಯಾಲಿಗೆ. ಕೆಲವರೆಲ್ಲ ಪದ ಕೂಡಿ ನೀವು ನಡತಾಗಿ. ತಿಳಿಯಲಾರದ ಅತನ ತಿಳಿದದ್ದು ಹೇಳುವ ಸರಿಯಾಗಿ. ತಿಳಿಯಲಾರದ ಅತನ ತಿಳಿದದ್ದು ಹೇಳುವ ಸರಿಯಾಗಿ.